ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. PDO non HK ಆಯ್ಕೆ ಪಟ್ಟಿಯ ಕುರಿತಾಗಿ ತುಂಬಾ ಜನ ಆಸ್ಪಿರೆಂಟ್ಸ್ ಪ್ರಶ್ನೆಯನ್ನ ಕೇಳ್ತಾ ಇದ್ರಿ. ನೋಡಿ, ಈಗಾಗಲೇ KPSC ಇಂದ ಯಶಸ್ವಿಯಾಗಿ PDO HK and non HK ಎರಡೂ ಪರೀಕ್ಷೆಗಳನ್ನು ಕೂಡ ನಡೆಸಿದ್ದಾರೆ. ಸೊ ಅದಕ್ಕೆ ಸಂಬಂಧಪಟ್ಟಾಗೆ ಈಗಾಗಲೇ ನಿಮ್ಗೆ ಗೊತ್ತಿದೆ, PDO HKದು ತಾತ್ಕಾಲಿಕ ಆಯ್ಕೆ ಪಟ್ಟಿಯನ್ನು ಕೂಡ ಪ್ರಕಟ ಮಾಡಿದ್ರು. ಬಟ್ PDO non HK ಮಾತ್ರ ಇದುವರೆಗೂ ಯಾವುದೇ ಒಂದು ಆಯ್ಕೆ ಪಟ್ಟಿಯನ್ನು ಬಿಡುಗಡೆ ಮಾಡಿಲ್ಲ. 1/3 ಲಿಸ್ಟ್ ಆದ್ಮೇಲೆ, ಡಾಕ್ಯುಮೆಂಟ್ ವೆರಿಫಿಕೇಶನ್ ಆದ್ಮೇಲೆ ಕಳೆದ 3 ತಿಂಗಳಾದರೂ ಕೂಡ ಇನ್ನೂ ಆಯ್ಕೆ ಪಟ್ಟಿಯನ್ನು ಬಿಡುಗಡೆ ಮಾಡಿಲ್ಲ. ಒಟ್ಟಾರೆಯಾಗಿ KPSC ಈ ಒಂದು ಆಯ್ಕೆ ಪಟ್ಟಿಗಳ ಬಿಡುಗಡೆ ಮಾಡುವಲ್ಲಿ ತೋರುವಂತ ವಿಳಂಬದಿಂದಾಗಿ ಈಗಾಗಲೇ ಆಯ್ಕೆಯಾಗಿರುವಂತಹ ಅಭ್ಯರ್ಥಿಗಳು ಅತಂತ್ರ ಸ್ಥಿತಿಯಲ್ಲಿದ್ದಾರೆ. ಈ ಹಿಂದೆ ಕೂಡ ಹಲವಾರು ಬಾರಿ KPSCಗೆ ಭೇಟಿ ಕೊಟ್ಟು PDO aspirants ಮನವಿಯನ್ನ ಮಾಡಿಕೊಂಡಿದ್ದಾರೆ, ಸೊ ಲಿಸ್ಟ್ ಅನ್ನು ಬಿಡುಗಡೆ ಮಾಡಬೇಕು ಅಂತ. ಬಟ್ ಯಾವುದೇ ರೀತಿಯಾದಂಥ ಸಕಾರಾತ್ಮಕ ಸ್ಪಂದನೆ ಅನ್ನುವಂಥದ್ದು KPSC ಕಡೆಯಿಂದ ಸಿಕ್ಕಿಲ್ಲ. ಅಂಡ್ ಇನ್ನೊಂದು ಇಂಪಾರ್ಟೆಂಟ್ ಅಂತಂದ್ರೆ, ಇದೇ 28ನೇ ತಾರೀಕು, ಜನವರಿ 28ಕ್ಕೆ PDO HK ಅಂತಿಮ ಆಯ್ಕೆ ಪಟ್ಟಿಯನ್ನು ಆಯೋಗದ ಅನುಮೋದನೆಗೆ ಸಲ್ಲಿಕೆ ಮಾಡಿ ಅನಂತರ ಮತ್ತೆ ಹಿಂಪಡೆಯಲಾಗಿದೆ. ಸೊ ಅದಕ್ಕೆ ಸಂಬಂಧಪಟ್ಟಾಗೆ ನಾನು ನಿಮಗೆ ಸ್ಕ್ರೀನ್ ಮೇಲೆ ಸ್ಕ್ರೀನ್ ಶಾಟ್ ಅನ್ನು ತೋರಿಸ್ತಾ ಇದ್ದೀನಿ. ಸೊ ಅದನ್ನ ಯಾರೋ ಒಬ್ಬ ಅಭ್ಯರ್ಥಿ ಆ ಸ್ಕ್ರೀನ್ ಶಾಟ್ ತೆಗೆದುಕೊಂಡಿದ್ದಾರೆ. ಅಂದ್ರೆ KPSC website ಅಲ್ಲಿ ಶೋ ಆಗಿದ್ದಂಥದ್ದು, ಆಮೇಲೆ ಅದನ್ನ ಮತ್ತೆ ಹಿಂಪಡೆದಿದ್ದಾರೆ. ಒಟ್ಟಾರೆ KPSC ಮಾಡುವಂತ ಈ ಒಂದು ಕೆಲಸಗಳಿಂದ ಅಭ್ಯರ್ಥಿಗಳಿಗೆ ಎಲ್ಲೋ ಒಂದ್ ಕಡೆ ಅನುಮಾನ ಹುಟ್ಟುತ್ತೆ, ಇವರೇನು ಆಯ್ಕೆ ಪಟ್ಟಿ ಬಿಡ್ತಾರಾ ಅಥವಾ ಬೇರೆ ಏನಾದರೂ something is wrong in KPSC, ಒಳಗಡೆ ಏನಾದರೂ ಬೇರೆ ರೀತಿ ಏನಾದರೂ ನಡೀತಾ ಇದೆಯಾ ಅಂತ. ಯಾಕೆ ಅಂತಂದ್ರೆ KPSCಯಲ್ಲಿ ಸದಸ್ಯರು ಸರಿ ಇದ್ದಾಗ ಅಧ್ಯಕ್ಷರು ಸರಿ ಇರಲ್ಲ, ಅಧ್ಯಕ್ಷರು ಸದಸ್ಯರು ಎಲ್ಲರೂ ಕೂಡ ಒಟ್ಟಾರೆಯಾಗಿ ರೆಡಿ ಇದ್ದಾಗ ಸೆಕ್ರೆಟರಿ ಅವರು ಇರಲ್ಲ. ಈ ರೀತಿ ಒಂದೊಂದು ಸಮಸ್ಯೆಗಳಿದೆ. ಸರಿಯಾಗಿ ಮೀಟಿಂಗ್ಗಳು ನಡೆಯಲ್ಲ, ಒಂದು ಆಯ್ಕೆ ಪಟ್ಟಿಗಳ ಬಿಡುಗಡೆಗೆ ಕಾಲಾವಧಿ ಇಲ್ಲ, ಅಂದ್ರೆ ಇಷ್ಟು ತಿಂಗಳಲ್ಲಿ ಬಿಡಬೇಕು ಅನ್ನೋದಕ್ಕೆ ಯಾವುದು ಸ್ಪೆಸಿಫಿಕ್ ಆದಂತ ಒಂದು ಟೈಮ್ ಇಲ್ಲ. ಹಿಂದೆ ಕಿಶೋರ್ ಸರ್ ಇದ್ದಾಗ ಸೋಳ್ಕರ್ ಸರ್ ಅದನ್ನ ಹೇಳಿ ಹೋಗಿದ್ರು, KPSC ಒಂದು ಆಯ್ಕೆ ಪಟ್ಟಿಗೆ ನಿಗದಿತ ಸಮಯಾವಕಾಶವನ್ನ ಕೊಡ್ಬೇಕಂದ್ರೆ ಒಂದು 1/3 ಲಿಸ್ಟ್ ಆದ್ಮೇಲೆ ಇಷ್ಟು ದಿನದಲ್ಲಿ ಪ್ರಾವಿಷನಲ್ ಲಿಸ್ಟ್ ಬಿಡಬೇಕು, ಆಮೇಲೆ ಫೈನಲ್ ಲಿಸ್ಟ್ ಬಿಡಬೇಕು ಅಂತ ಇತ್ತು. ಆತರ ಅವರು ಒಂದು ಹೇಳಿ ಹೋಗಿದ್ರು, ಒಂದು ವರದಿಯನ್ನು ಕೊಟ್ಟು ಹೋಗಿದ್ರು. ಬಟ್ KPSC ಅದು ಯಾವುದು ಕೂಡ ನಡೆಯೋದಿಲ್ಲ. ಒಂದು ಆಯ್ಕೆ ಪಟ್ಟಿ ಸರಿಸುಮಾರು ಮಿನಿಮಮ್ 1ರಿಂದ 2 ವರ್ಷ ಕೂಡ ತೆಗೆದುಕೊಳ್ತಾರೆ, ಜಸ್ಟ್ ಪ್ರಾವಿಷನಲ್. ಆಮೇಲೆ ಫೈನಲ್ ಲಿಸ್ಟ್ ಬಿಡೋಕೆ ಇನ್ನೊಂದು ವರ್ಷ. ಈ ರೀತಿ 2-3 ವರ್ಷ ಸ್ಪರ್ಧಾರ್ಥಿಗಳ ಅಮೂಲ್ಯ ಸಮಯವನ್ನ ಬರೀ ಆಯ್ಕೆ ಪಟ್ಟಿ ಬಿಡೋದ್ರಲ್ಲೇ ಇವ್ರು ಕಳೆದು ಬಿಡ್ತಾರೆ. ಹಾಗಾಗಿ ಇನ್ನೂ ಕೂಡ 1/3 ಲಿಸ್ಟ್ ಆದ್ಮೇಲೆ ಪ್ರಾವಿಷನಲ್ ಲಿಸ್ಟ್, ಈಗ ಪ್ರಾವಿಷನಲ್ ಸೆಲೆಕ್ಷನ್ ಲಿಸ್ಟ್ ಬಿಟ್ಟಿಲ್ಲ. ಸೊ ಅದಕ್ಕೆ ಈ ಕೂಡಲೇ ಯಾರೆಲ್ಲ ನಾನ್ HK ಒಂದು PDO provisional list ಅಂದ್ರೆ 1/3 ಲಿಸ್ಟ್ಗೆ ಹೋಗಿದ್ರಿ ಸೆಲೆಕ್ಷನ್ ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ, ಯಾರೀಗ ವೇಟ್ ಮಾಡ್ತಾ ಇದ್ದಾರೆ ಲಿಸ್ಟಿಗೆ, ಸೊ ಅವರೆಲ್ಲರೂ ಕೂಡ ಒಂದು ಟೀಮ್ ಮೂಲಕ ಅಂದ್ರೆ ಒಂದು ತಂಡದ ಮೂಲಕ ಹೋಗಿ KPSCಯ ಕಾರ್ಯದರ್ಶಿ ಅವರಿಗೆ ಮನವಿಯನ್ನ ಮಾಡಿಕೊಳ್ಬೇಕು ಅನ್ನೋ ಒಂದು ನಿರ್ಧಾರದಲ್ಲಿದ್ದಾರೆ. ಸೊ ಅದು ಮಾಡ್ಬೇಕು. ಯಾಕೆ ಅಂತಂದ್ರೆ ಇನ್ನೇನು ಕೆಲವೇ ದಿನಗಳು ಹೋದ್ರೆ ಮತ್ತೆ ಹೊಸ ನೋಟಿಫಿಕೇಶನ್ಗಳನ್ನು ಕೂಡ ಶುರು ಮಾಡುವಂಥ ಸಾಧ್ಯತೆ ಇದೆ. ಅಂತ ಸಮಯದಲ್ಲಿ ಇನ್ನು ಹಳೆಯ ಪ್ರಕ್ರಿಯೆಗಳನ್ನೇ ಮುಗಿಸಿಲ್ಲ ಅಂತಂದ್ರೆ ಹಲವಾರು ಜನ ಆಸ್ಪಿರೆಂಟ್ಸ್ಗಳಿಗೆ ಇದು ಒಂದು ಸಮಸ್ಯೆ ಆಗಿದೆ. ಅಂಡ್ ಇನ್ನೊಂದು ಮೋಟಾರ್ ವೆಹಿಕಲ್ ಇನ್ಸ್ಪೆಕ್ಟರ್ದು ಮತ್ತು ಲ್ಯಾಂಡ್ ಸರ್ವೇರ್ದು ತುಂಬ ಜನ ಅಪ್ಡೇಟ್ ಕೇಳ್ತಾ ಇದ್ರೆ, ಈ ಲ್ಯಾಂಡ್ ಸರ್ವೇರ್ದು ನಿಮ್ಗೆ ಗೊತ್ತಿದೆ, ಅದು ರೀನೋಟಿಫಿಕೇಶನ್ ಆಗುತ್ತೆ. ಬಟ್ ರೀನೋಟಿಫಿಕೇಶನ್ ಯಾವ್ದ್ಯಾವ್ದು ಮಾಡಬೇಕು ಅಂತ ಇವರು ಡಿಸೈಡ್ ಮಾಡಿದರೆ, AO ಆಗಿರ್ಬೋದು, ಲ್ಯಾಂಡ್ ಸರ್ವೇರ್ದು, ಅದು ಫಸ್ಟ್ ಈಗ KPSC ಇಂದ ನೋಟಿಫಿಕೇಶನ್ಗಳು ಬರುತ್ತೆ. ಆ್ಯಂಡ್ ಲ್ಯಾಂಡ್ ಸರ್ವೇರ್ನ ನಾವು KEA ಕೊಡಿ ಅಂತ ತುಂಬ ಜನ ಆಸ್ಪಿರೆಂಟ್ಸು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀರಾ. ಬಟ್ ಅದನ್ನ ಲ್ಯಾಂಡ್ ಸರ್ವೇರ್ನ ಈಗ ಸಡನ್ ಆಗಿ KPSC to KEAಗೆ ಕೊಡೋದಕ್ಕೆ ಬರೋದಿಲ್ಲ. ಅದಕ್ಕೆ ಒಂದಿಷ್ಟು ಕಾರಣಗಳು ಮತ್ತು ಪ್ರೊಸೀಜರ್ಸ್ ಇರುತ್ತೆ. ಬಟ್ ಮೋಟಾರ್ ವೆಹಿಕಲ್ ಇನ್ಸ್ಪೆಕ್ಟರ್ಗೆ ಸಂಬಂಧಪಟ್ಟಾಗೆ ಆದರೆ ಈಗ KATಯಲ್ಲಿ ಒಂದಿಷ್ಟು ಜನ ಆಸ್ಪಿರೆಂಟ್ಸು ಅಂದರೆ ಕೇಸನ್ನು ಹಾಕಿದ್ದಾರೆ, ಇದನ್ನು ರೀನೋಟಿಫಿಕೇಶನ್ ಮಾಡಬಾರ್ದು ಅಂತೇಳಿ. ಸೊ ಅದಕ್ಕೆ KAT stay ಕೊಟ್ಟಿದೆ ಅನ್ನುವಂಥ ಮಾಹಿತಿ ಇದೆ. ಹಂಗಾದ ಅದೇನಾದರೂ ಕೇಸ್ ನಡೀತು ಅಂತಂದ್ರೆ ರೀನೋಟಿಫಿಕೇಶನ್ ಮೋಟಾರ್ ವೆಹಿಕಲ್ ಇನ್ಸ್ಪೆಕ್ಟರ್ ಆಗುವಂಥ ಸಾಧ್ಯತೆಗಳು ತುಂಬಾ ಕಡಿಮೆ ಇದೆ. ಅದನ್ನೇ ಫಲಿತಾಂಶ ಬಿಡಬೇಕು ಅಂತ ಪಟ್ಟು ಹಿಡಿದು ಕುಂತ್ರೆ ತುಂಬಾ ಸಮಸ್ಯೆ ಇದೆ. ಬಟ್ ಅದನ್ನು ಹೊರತುಪಡಿಸಿ ಬೇರೆ ಬೇರೆ ಯಾವುದಿದೆ, ಲ್ಯಾಂಡ್ ಸರ್ವೆ ಇರೋದು, ಅಗ್ರಿಕಲ್ಚರ್ ಆಫೀಸರ್, ಅದು ಯಾವುದಕ್ಕೂ ಕೂಡ ಸದ್ಯಕ್ಕೆ ಏನು ಸ್ಟೇಗೆ ಏನು ಇಲ್ಲ. ಯಾಕಂದ್ರೆ ಅದು ಎಕ್ಸಾಮೇ ಆಗಿಲ್ಲ, ಹಾಗಾಗಿ ಅದಕ್ಕೆ ಸಮಸ್ಯೆ ಇಲ್ಲ. ಬಟ್ ಉಳಿದಂತೆ PDOದಾಗಿರ್ಬೋದು, ಗ್ರೂಪ್ ಬಿದಾಗಿರ್ಬೋದು, ಅವೆಲ್ಲವೂ ಕೂಡ ಈಗ ಆಲ್ರೆಡಿ ಬಿಡುಗಡೆ ಆಗ್ತಾ ಇದ್ದಾವೆ. ಅದಕ್ಕೆ ಸಂಬಂಧಪಟ್ಟಾಗೆ ಕೇಸ್ ಯಾರ್ಯಾರು ಹಾಕಿದ್ದಾರೆ ಏನು ಅನ್ನುವಂಥದ್ದು ಯಾವುದೂ ಮಾಹಿತಿ ಇಲ್ಲ. ಇನ್ನು CTA ಕೂಡ ಅಷ್ಟೇ, ಸೊ ಅದು ಕೂಡ ಇನ್ನು ಪ್ರೊಸೆಸ್ಸಲ್ಲಿದೆ. ಒಟ್ಟಾರೆ ಇವೆಲ್ಲವೂ ಕೂಡ ನಡೀತಾ ಇದೆ. ಆ್ಯಂಡ್ KAS mains result KPSC ಅವರು ಅನೌನ್ಸ್ ಮಾಡ್ತೀವಿ ಅಂತ ಹೇಳ್ತಾನೆ ಇದ್ದಾರೆ. ಬಟ್ ಇನ್ನೂ ಅದನ್ನು ಕೂಡ ಸರಿಯಾಗಿ ಮಾಹಿತಿಯನ್ನು ಕೊಡ್ತಾ ಇಲ್ಲ. ಒಟ್ಟಾರೆ KPSCಯ ಹೆಲ್ಪ್ಲೈನ್ ಇಂದ ಹಿಡಿದು ಅಲ್ಲಿನ ಅಧ್ಯಕ್ಷರು, ಸದಸ್ಯರು ಆ್ಯಂಡ್ ಕಾರ್ಯದರ್ಶಿಗಳು ಎಲ್ಲರೂ ಕೂಡ ಒಬ್ಬೊಬ್ಬರ ನಡುವೆ ಒಂದೊಂದು ರೀತಿಯ ಭಿನ್ನಾಭಿಪ್ರಾಯಗಳಿದೆ. ಅಲ್ಲಿ KPSCಯಲ್ಲಿ ಲಿಸ್ಟ್ಗಳನ್ನು ಬಿಡುಗಡೆ ಮಾಡುವ ಕುರಿತು, ಮೀಟಿಂಗ್ಗಳು ಮಾಡುವ ಕುರಿತು ಸಂಪೂರ್ಣವಾಗಿ ಎಲ್ಲರ ಸಹಮತ ಅಲ್ಲಿ ಇರೋದಿಲ್ಲ. ಹಂಗಾಗಿ ಈ ಒಂದು ಆಯ್ಕೆ ಪಟ್ಟಿಗಳ ಬಿಡುಗಡೆಯಲ್ಲಿ ತಡ ಆಗತ್ತೆ. ಕೆಲವೊಂದು ಬಾರಿ ಏನಾಗ್ಬಿಡುತ್ತೆ, ಈ ಕಾರ್ಯದರ್ಶಿಗಳು ಮುಂಚೂಣಿಯಲ್ಲಿ ನಿಂತ್ಕೊಂಡು ನಾವು ಮಾಡ್ತೀವಿ, ಬಿಡುಗಡೆ ಮಾಡ್ತೀವಿ ಅಂದ್ರೂ ಕೂಡ ಈ KPSC ಇರುವಂಥ ಕೆಲವೊಂದಿಷ್ಟು ಅಧ್ಯಕ್ಷರು, ಕೆಲವು ಸದಸ್ಯರುಗಳು ಒತ್ತಡವನ್ನು ಹಾಕಿ ಆ ಲಿಸ್ಟ್ಗಳನ್ನ ಬಿಡುಗಡೆ ಮಾಡದೇ ರೀತಿ ನೋಡ್ಕೊಳ್ತಾರೆ. ಈ ರೀತಿ ನಡೀತಾ ಇರುತ್ತೆ. ಬಟ್ ಇದಕ್ಕೆ ಯಾವಾಗ ಬ್ರೇಕ್ ಬೀಳುತ್ತೆ ಅನ್ನುವಂಥದ್ದು ಗೊತ್ತಿಲ್ಲ. ಇದು ಹಲವಾರು ದಶಕಗಳಿಂದ ಕೂಡ ನಡ್ಕೊಂಡು ಬರ್ತಾನೆ ಇದೆ. ಸೊ ಹಂಗಾಗಿ ಸದ್ಯಕ್ಕೆ PDO ಆಯ್ಕೆ ಪಟ್ಟಿಯ ಬಗ್ಗೆ ಇನ್ನೂ ಕೂಡ ಖಚಿತವಾದ ಮಾಹಿತಿ ಸಿಗ್ತಾ ಇಲ್ಲ. ಅಂಡ್ ನಾವು ಅನುಮೋದನೆಗೆ ಸಲ್ಲಿಕೆ ಆಗಿದ್ರು ಕೂಡ ಮತ್ತೆ ಹಿಂಪಡೆದಿರುವುದು ಹಲವಾರು ಅನುಮಾನಗಳಿಗೆ ಕಾರಣ ಆಗಿದೆ. ಸೊ ಆದಷ್ಟು ಬೇಗ PDO aspirants ಒಂದು ತಂಡ KPSCಗೆ ಭೇಟಿ ಕೊಟ್ಟು ಈ ಬಗ್ಗೆ ಮನವಿಯನ್ನು ಮಾಡ್ಕೊಳ್ತೀವಿ ಅಂತ ಕೂಡ ತಯಾರಿಯಲ್ಲಿದ್ದಾರೆ. ಸೊ ನೋಡೋಣ ಏನಾಗುತ್ತೆ ಅಂತ. ಸದ್ಯಕ್ಕೆ PDO ಆಯ್ಕೆ ಪಟ್ಟಿಯ ಕುರಿತು ಇಷ್ಟು ಮಾಹಿತಿ ಇದೆ. ಧನ್ಯವಾದ.